ನಮಸ್ಕಾರ ಎಲ್ಲರಿಗೂ, ಅಬಿಸ್ ಕ್ಲಾಸಸ್ಗೆ ಎಲ್ಲರಿಗೂ ಸ್ವಾಗತ. ಮೊರಾರ್ಜಿ ದೇಸಾಯಿ ಪರೀಕ್ಷೆಯ ಒಂದು ಮೊದಲ ಸುತ್ತಿನ ಆಯ್ಕೆ ಪಟ್ಟಿ ಬಿಡುಗಡೆಯನ್ನು ಯಾವಾಗ ಬಿಡ್ತಾರೆ ಅಂತ ಹೇಳಿಬಿಟ್ಟು ಒಂದಿಷ್ಟು ಜನ ನನಗೆ ಪ್ರಶ್ನೆಯನ್ನು ಕೇಳಿದರು. ಆ ಒಂದು ಪ್ರಶ್ನೆಗೆ ಒಂದು ವಿಡಿಯೋ ಮೂಲಕ ನಾನು ಪೂರ್ತಿಯಾಗಿ ಒಂದು ಪ್ರಶ್ನೆಯನ್ನು ಪರಿಹರಿಸಲು ನಾನು ಪ್ರಯತ್ನ ಪಟ್ಟಿದ್ದೇನೆ. ಯಾರೆಲ್ಲ ಫುಲ್ ವಿಡಿಯೋ ಇನ್ನೂ ನೋಡಿಲ್ಲ, ಈ ವಿಡಿಯೋ ಕೆಳಗಡೆ ಫುಲ್ ವಿಡಿಯೋ ಲಿಂಕ್ ಹಾಕಿದ್ದೇನೆ. ದಯವಿಟ್ಟು ಲಿಂಕ್ ಕ್ಲಿಕ್ ಮಾಡೋ ಮೂಲಕ ಪೂರ್ತಿ ವಿಡಿಯೋನ ನೀವು ನೋಡಬಹುದು, ನೀವು ಕೂಡ ಮಾಹಿತಿಯನ್ನು ತಿಳ್ಕೊಳ್ಬಹುದು. ಯಾರೆಲ್ಲ ಇನ್ನೂ ನಮ್ಮ ಒಂದು ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ದಯವಿಟ್ಟು ಒಂದು ಸಬ್ಸ್ಕ್ರೈಬ್ ಆಗಿ. ನಿಮ್ಮ ಪ್ರಶ್ನೆಗಳನ್ನು ಕಮೆಂಟ್ ಮಾಡಿದರೆ ನಾನು ಆದಷ್ಟು ಉತ್ತರವನ್ನು ನೀಡಲಿಕ್ಕೆ ನಾನು ಪ್ರಯತ್ನ ಪಡ್ತೇನೆ. ಫುಲ್ ವಿಡಿಯೋ ನೋಡಿ ನೋಡಿ ಸುಮ್ಮನಾಗಬೇಡಿ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಸದಾ ನಿಮ್ಮ ಸಪೋರ್ಟ್ ನನಗಿರಲಿ. ಧನ್ಯವಾದಗಳು.